ಕಾರ್ಯಕರ್ತೆ ಕೆಲಸ ಮಾಡಾತೇವ್ರಿ ನಾವ.
ಹಾಂ
ನಮ್ಗ ಈಗಾಗ್ಲೇ ಕ ಪ್ರಭಾರ ಕರ್ತವ್ಯನೂ ಹಾಕ್ಯಾರ. ನಮ್ಮ ಕೇಂದ್ರದಲ್ಲಿ ಹೆಲ್ಪರುನು ಇಲ್ಲ ರೀ.
ಹಾಂ
ನಮ್ಗ ಇದು ಸರ್ವೆ ಸಮೀಕ್ಷೆಯಿಂದ ಭಾಳ ತೊಂದರೆ ಆಗಾಕತ್ತೈತ್ರಿ. ಮೊಬೈಲ್ ಆ್ಯಪ್ ಒಳಗೆ ಅದು ಡೌನ್ಲೋಡ್ ಆಗತ್ತಿಲ್ಲ ರೀ. ನಮ್ಮ ಇಲಾಖೆಯಿಂದ ಕೊಟ್ಟಂಥ ಮೊಬೈಲ್ ಒಳಗೆ ಅದು ಡೌನ್ಲೋಡ್ ಆಗತ್ತಿಲ್ಲ ರೀ.
ಹಾಂ
ಆಮೇಲೆ ಈಗ ಬೇರೆ ಮೊಬೈಲ್ ತೊಗೊಂಡು ಮಾಡಿರಿ, ಇಲ್ಲಾಂದ್ರೆ ಯಾರಾದ್ರ ಮನೇಲಿ ತೊಗೊಂಡು ಮಾಡಿರಿ ಅಂತಾರೆ. ನಮ್ಮ ಮನೇಲಿ ಮತ್ತೆ ಯಾರೂ ಮೊಬೈಲು ಇಲ್ಲ ರೀ. ಆಮ್ಯಾಗ ನಾವು ಸರ್ವೆಗೆ ಹೋದ್ರೆ ಅಂಗನವಾಡಿ ಮಕ್ಕಳಿಗೆ ಸಮಸ್ಯೆ ಆಕತ್ರಿ. ಯಾವ ಕೇಂದ್ರದೊಳಗೂ ಹೆಲ್ಪರು ಇಲ್ಲ ರೀ. ಈಗ ಆಲ್ರೆಡಿ ಸಮೀಕ್ಷೆಗೆ ಹಾಕಿರೋಂಥ ಕಾರ್ಯಕರ್ತೆಯರಿಗೆ ರೀ. ಅದರಿಂದ ನಮ್ಗೆ ಭಾಳ ಪ್ರಾಬ್ಲಮ್.
ಅಂಗನವಾಡಿ ಟೀಚರ್ನ ಗಣತಿ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವುದರಿಂದ ಶಿಕ್ಷಣಾಧಿಕಾರಿಗಳ ಗಮನಕ್ಕೆ ಅವ್ರು ಏನು ತರ್ತಾ ಇದ್ದಾರೆ ಅಂತಂದ್ರೆ, ಇವತ್ತಿನ ದಿವಸ ಒಂದನೇದು ಮೊಬೈಲ್ ಅವರು ಕೊಡ್ತಕ್ಕಂಥ ಆ್ಯಪ್ ಸರಿಯಾಗಿ ಕೆಲಸ ಕೆಲಸ ಮಾಡ್ತಾ ಇಲ್ಲ, ತಾಂತ್ರಿಕ ದೋಷ ಇದೆ ಅಂತ ಹೇಳ್ತಾ ಇದ್ದಾರೆ.
ಬಿ ಎಲ್ ಒ ಕೆಲಸಕ್ಕೂ ಎಲ್ಲೂ
ಎರಡನೇದು ಫೀಲ್ಡ್ ವರ್ಕಿಗೆ ಹೋದ್ರೆ ಇಲ್ಲಿ ಮಕ್ಕಳನ್ನ ನೋಡ್ಕೊಳ್ಳುವಂಥ ಸಮಸ್ಯೆ ನೂರ ಎಂಟು ಸಮಸ್ಯೆಗಳದ ಅಂತ ತಿಳಿಸ್ತಾ ಇದಾರೆ ಅವರು. ಇನ್ನೊಂದ್ಸಲ ಅವ್ರು ಏನು ಹೇಳ್ತಾ ಇದಾರೆ ಸಂಪೂರ್ಣವಾಗಿ ಕೇಳೋಣ. ಹೇಳ್ರಿ ಮೇಡಮ್, ಏನು ಸಮಸ್ಯೆ ರೀ?
ನಮಗೆ ರೀ ಸಹಾಯಕಿ ಇಲ್ಲ ರೀ ಮೇನ್.
ಹಾಂ ರೀ,
ನಮ್ಗೆ ಇಲಾಖೆಯಿಂದ ನೀಡಿರುವಂಥ ಮೊಬೈಲ್ ಒಳಗೆ ಇದು ಸಮೀಕ್ಷೆ ಆ್ಯಪ್ ಡೌನ್ಲೋಡ್ ಆಗಾಕತ್ತಿಲ್ಲ ರೀ.
ಓಕೆ ರೀ,
ನಮಗೆ ಬೇರೆ ಮೊಬೈಲ್ ತೊಗೊಂಡು ಕೆಲಸ ಮಾಡಕ್ಕೆ ನಮ್ಗೆ ಆಗೋದಿಲ್ಲ ರೀ. ಆರ್ಥಿಕ ಪರಿಸ್ಥಿತಿ ತೊಂದರೆಯಿಂದ ಅದೇ ರೀ.
ಓಕೆ ರೀ.
ಆಮೇಲೆ ನಾವು ಕೆಲ ಮಕ್ಕಳು ನೋಡ್ಕೊಳಕ್ಕೆ ಸಹಾಯಕಿ ಇದ್ರೆ ನಾವು ಸರ್ವೆಗೆ ಹೋಗ್ಬೋದು. ಸಹಾಯಕಿನೇ ಇಲ್ಲ ಅಂದ್ರೆ ನಾವು ಸರ್ವೆಗೆ ಹೋದ್ರೆ ಮಕ್ಕಳ ಯೋಗಕ್ಷೇಮ ಹಾಳಾಕೈತಿ. ಮತ್ತು ನಾ ಬರ್ಬರ್ತಾ ಮಕ್ಕಳು ಶಾಲೆಗೆ ಬರೋದು ಕಡಿಮೆ ಆಗ್ತೈತಿ. ಆದ್ದರಿಂದ ನಮ್ಗೆ ಸಮೀಕ್ಷೆ ಕಾರ್ಯದಿಂದ ಕೈ ಬಿಡ್ಬೇಕು. ಆಲ್ರೆಡಿ ನಾವು ಬಿ ಎಲ್ ಒನು ಇದೇವೆ ರೀ. ಬಿ ಎಲ್ ಒ ಕಳ್ಸಿದವರು ದಿನಾನು ಅಲ್ಲಿ ಬಾ ಇಲ್ಲಿ ಬಾ ಅಂತ ಕರೀತಾರೆ. ಇದರಿಂದ ನಮ್ಗೆ ಸಮೀಕ್ಷೆ ಮಾಡಕ್ಕೆ ಭಾಳ ತೊಂದರೆ ಆಗತ್ತೈತ್ರಿ. ನಮ್ಗೆ ಸಮೀಕ್ಷೆ ಕಾರ್ಯದಿಂದ ಹಿಂದೆ ಬಿಟ್ಟರೆ ನಮ್ಗೆ ಮಕ್ಕಳನ್ನ ನೋಡಿಕೊಂಡು ನಾವು ಶಾಲೆ ನಡೆಸ್ಕೊಂಡು ಇರ್ತೇವೆ ಅಂತ ನಿಮ್ಮಲ್ಲಿ ವಿನಂತಿಸ್ತೀವಿ.
ಮತ್ತೆ ಯಾರು ಮಾತಾಡ್ತಾರೆ? ತಾಂತ್ರಿಕ ದೋಷಗಳ ಬಗ್ಗೆ ಸಾಕಷ್ಟು ತಮ್ಮ ಸಮಸ್ಯೆಗಳನ್ನ ತೋಡ್ಕೋತಾ ಇದ್ದಾರೆ ಸರ್ ಇವತ್ತು. ಮತ್ತು ಎರಡನೇದಾಗಿ ನಾವು ಕೆಲವೊಂದು ಅಂಗನವಾಡಿ ಒಳಗೆ ಸಹಾಯಕರು ಇಲ್ಲ ಅಂತೇಳಿ ಆ ಚಿಕ್ಕ ಮಕ್ಕಳನ್ನ ನೋಡ್ಕೊಳ್ಳೋದು ಸಮಸ್ಯೆ ಆಗ್ತಾ ಇದೆ ಅಂತೇಳಿ ಸಾಕಷ್ಟು ತಮ್ಮ ಸಮಸ್ಯೆಗಳನ್ನ ತಿಳಿಸ್ತಾ ಇದ್ದಾರೆ ಸರ್. ಅದಕ್ಕೆ ನೀವೇನು ಹೇಳ್ತಾ ಇದ್ದೀರಿ ಸರ್?
ನಮ್ಮಲ್ಲಿ ಸಹಾಯಕರು ಇಲ್ಲಿ ಸಹಾಯಕಿಯರು ಇಲ್ಲದೇ ಇರೋ ಅಂಗನವಾಡಿ ಕಾರ್ಯಕರ್ತರನ್ನು ನಾವು ಯಾರೂ ಕೊಟ್ಟಿಲ್ಲ.
ಹಾಂ ರೀ,
ಆಮೇಲೆ ತಾಂತ್ರಿಕ ಸಮಸ್ಯೆಗೆ ನಾವು ಈಗಾಗಲೇ ನಿನ್ನೆ ಅವರ ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ, ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೆ.
ಹಾಂ.
ಇವತ್ತೆಲ್ಲ ಸರಿ ಮಾಡಿ ಟೆಕ್ನಿಕಲ್ ಇಶ್ಯೂನ ಸರಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಈಗ ಅವ್ರ ಭೇಟಿಗೆ ಹಾಕಿ ಭೇಟಿ ಹಾಕಿ ಅಂತಲೇ ಬಂದಿದ್ದೀವಿ. ಭೇಟಿಯಾಗಿ ಬೇಕಾದ್ರೆ ನೆಕ್ಸ್ಟ್ ನಾವು ಮಾತಾಡ್ತೀವಿ.
ನಮ್ಮ ಜೊತೆ ಇವತ್ತು ಹೇಳ್ತಾ ಇದಾರೆ, ಅವ್ರು ಏನು ತಾಂತ್ರಿಕ ದೋಷಗಳದಾವ ಅದನ್ನು ಸರಿಪಡಿಸುವಂಥ ಕೆಲಸ ಮಾಡ್ತೇವೆ ಅಂತೇಳಿ ಭರವಸೆಯನ್ನು ನೀಡ್ತಾ ಇದ್ದಾರೆ. ಈ ಮೂಲಕವಾಗಿ ಇನ್ನೊಂದು ಪ್ರಶ್ನೆ ಏನಂತಂದ್ರೆ ಸರ, ಕೆಲವೊಂದು ಏರಿಯಾದಲ್ಲಿ ಹೋದಾಗ ಜಿ ಪಿ ಎಸ್ ಹೋಗುವಂಥ ಸಾಫ್ಟ್ವೇರ್ ಬೇರೆ ಕಡೆ ಹೋಗ್ತಾ ಇದೆ, ಅವ್ರ ಮನೆ ಇರುವುದೇ ಬೇರೆ ಕಡೆ ಅಂತೇಳಿ ಅವ್ರನ್ನ ಶಿಕ್ಷಕಿಯರನ್ನ ನೋಡೋ ದೃಷ್ಟಿ ಚೇಂಜ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ಇಲ್ಲ, ಈಗ ಟೆಕ್ನಿಕಲ್ ಸಮಸ್ಯೆ ಇರೋದ್ರಿಂದ ಅದೆಲ್ಲ ಕೆಲವೊಬ್ಬರಿಗೆ ಮನೆಯವರಿಗೆ ಇರಿಟೇಷನ್ ಆಗೋದು ಕಾಮನ್ ಇರುತ್ತೆ.
ಹಾಂ
ಈಗ ಎಲ್ಲರೂ ಸಹಕಾರ ಮಾಡಿ ಮಾಡುವಂಥ ಕಾರ್ಯ ಇದು. ಯಾರೋ ಒಬ್ಬರು ನಾವೇ ಶಿಕ್ಷಕರೇ ಮಾಡಬೇಕು ಅಥವಾ ಯಾರೋ ಸೂಪರ್ವೈಸರ್ ಮಾಡಬೇಕು ಅಂತಲ್ಲ.
ಈಗ ಮನೆಯವರು ಕೂಡ ಸಹಕಾರ ಮಾಡಿ ಸರ್ವೆನ ಯಶಸ್ವಿ ಮಾಡಬೇಕಾಗಿರುವಂಥದ್ದು ಎಲ್ಲರ ಜವಾಬ್ದಾರಿ. ಟೆಕ್ನಿಕಲ್ ಸಮಸ್ಯೆ ಇದೆ, ಸ ಎಲ್ಲನೂ ಸರಿ ಮಾಡ್ತಿದ್ದಾರೆ. ಟೆಕ್ನಿಕಲ್ ಸಮಸ್ಯೆ ಸರಿ ಮಾಡಿ ನಾವೆಲ್ಲ ಸರಿ ಮಾಡ್ತೀವಿ.
ಅಧಿಕೃತವಾದಂಥ ಆದೇಶ ಪತ್ರವನ್ನ ಮತ್ತು ತಹಶೀಲ್ದಾರ್ ಕಡೆಯಿಂದ ಅಲ್ಲಿ ಇನ್ನೊಂದು ಆಫೀಷಿಯಲಿ ಆಗಿ ಪ್ರತಿಯೊಬ್ಬರ ಮನೆಗೆ ಮಾಹಿತಿ ಮುಟ್ಟಿಸುವಂಥ ಕೆಲಸ ಆಗಿಲ್ಲ ಅಂತೇಳಿ ಅದು ಒಂದು ಪ್ರಶ್ನೆಯನ್ನ ಎತ್ತುತ್ತಾ ಇದ್ದಾರೆ ಸರ್.
ಸರ್ವೆ ಬಗ್ಗೆ ಜನಕ್ಕೆ ಮಾಹಿತಿ ಇದೆ, ಹ್ಞೂ ಸರ್ವೆ ಆಗ್ತಾ ಇದೆ ಅಂತ ಜನಕ್ಕೆ ಮಾಹಿತಿ ಇದೆ.
ಹಾಂ ಸರ್.
ಬಟ್ ಈ ಟೆಕ್ನಿಕಲ್ ಸಮಸ್ಯೆಯಿಂದ ಸ್ವಲ್ಪ ಡಿಲೇ ಆಗ್ತಿರೋದನ್ನ
ಇಲ್ಲ ಸರ್, ನಾನು ಕೇಳೋದು ಪ್ರಶ್ನೆ ಏನಂತಂದ್ರೆ ಒ ಟಿ ಪಿ ಹೇಳುವಲ್ಲಿ ಸಮಸ್ಯೆ ಆಗ್ತಾ ಇದೆ ಸರ್ ಅವ್ರಿಗೆ.
ಇಲ್ಲ, ಒ ಟಿ ಪಿ ಬಗ್ಗೆ ಇವತ್ತು ಪರಿಹಾರ ಕೊಟ್ಟಿದ್ದಾರೆ. ಎಲ್ರಿಗೂ ಕಾಮನ್ ಆಗಿರೋ ಒ ಟಿ ಪಿನ ಕೊಡ್ತಿದ್ದಾರೆ, ಅದು ಸರಿಯಾಗುತ್ತೆ.
ಹಾಂ
ಹೆಸರು ಕೇಳ್ರಿ ಅವ್ರು.
ಇಲ್ಲ ಸರ್, ಸರ್ ಸರ್ Okay.
ಮಂಜುನಾಥ್ ಕುಂಬಾರ್ ಅಂತ C D P. Thank you.